Good evening, everyone. ಪ್ರಿಯ ಶಿಕ್ಷಕ ಬಂಧುಗಳೇ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ APAAR ID Generate ಮಾಡಲೇಬೇಕಾಗುತ್ತೆ. ಇದು ಕಡ್ಡಾಯವಾಗಿದೆ. ಇದು ಸರ್ಕಾರದ ಒಂದು ಆದೇಶ. ನಾವು ಇದೆಲ್ಲವನ್ನು ನಾವು ಮಾಡಲೇಬೇಕಾಗುತ್ತೆ. ಸೊ APAAR ID ಮಾಡೋದರ ಉದ್ದೇಶವಾದರೂ ಏನು? ಸೊ ಸರ್ಕಾರ ಯಾಕೆ APAAR ID ಪ್ರತಿಯೊಂದು ಮಗುವಿಗೂ Generate ಮಾಡಬೇಕು ಎನ್ನುವಂಥದ್ದು, ಯಾಕೆ ಈ ಒಂದು ವಿಷಯಕ್ಕೆ ಅಷ್ಟೊಂದು ಒತ್ತು ಕೊಡ್ತಾ ಇದೆ? ಅದಕ್ಕೆ ಕಾರಣ ಏನು ಅಂತಂದರೆ, ನೋಡಿ, ಅದರ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. APAAR ID ಮಕ್ಕಳಿಗೆ ಬೇಕು. ಸೊ ಇಲ್ಲಿ ನೋಡಿ, use of APAAR ID for students, parents and school. So APAAR ID ಮಕ್ಕಳಿಗೆ, ಪೋಷಕರಿಗೆ ಮತ್ತು ಸ್ಕೂಲ್ಗೆ. ಸೊ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡಬೇಕಾದ್ರೆ ಇಲ್ಲಿ ನೋಡಿ, APAAR ID will be unique nature and will work as one nation one student ID. So ಇದು ಇಡೀ ದೇಶಕ್ಕೆ ಒಂದು ID, ಅಂದರೆ ಇಡೀ ದೇಶಕ್ಕೆ ಒಂದು ವಿದ್ಯಾರ್ಥಿಗೆ ಒಂದು ID ಮತ್ತು ಒನ್ ನೇಷನ್ ಎನ್ನುವಂಥ ಕಾನ್ಸೆಪ್ಟ್ ಡೆವಲಪ್ ಮಾಡೋದಕ್ಕೆ ಇದು ಅತ್ಯಂತ ಮುಖ್ಯವಾದದ್ದು. Giving identify to students across all use purpose and will be easy for transfer of students from one school to other school or state. ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ಹೋಗಬೇಕಾದ್ರೆ, ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗಬೇಕಾದ್ರೆ APAAR ID ಅತಿ ಯೂಸ್ಫುಲ್ ಎನ್ನುವುದು ನಾವು ಗಮನಿಸಬೇಕಾದಂಥದ್ದು. It will empower students with their own ID. ಇದು ಮಕ್ಕಳಿಗೆ ತನ್ನದೇ ಆದ IDಯನ್ನು ಹೊಂದುವುದಕ್ಕೆ ಒಂದು ಎಂಪವರ್ ಕೊಡುತ್ತೆ ಮಕ್ಕಳಿಗೆ. This unique ID will be life long. ಇದು ಜೀವನ ಪರ್ಯಂತ ಒಂದು ಮಗುವಿಗೆ ಈ ID ಆ ಮಗುವಿನ ಹತ್ರ ಇರುತ್ತೆ. And help in accessing the educational resources too. So ಮಗುವಿಗೆ ಶೈಕ್ಷಣಿಕ ಒಂದು ರಿಸೋರ್ಸಸ್ಗಳನ್ನು ಪಡೆಯುವುದಕ್ಕೆ ಈ ಒಂದು APAAR ID ಅತಿ ಉಪಯುಕ್ತವಾದದ್ದು. So APAAR ID will be useful for tracking educational progress and achievements of students. ಒಂದು ವಿದ್ಯಾರ್ಥಿಯ ಶೈಕ್ಷಣಿಕ ಪ್ರಗತಿಯನ್ನು ನಾವು ಕಂಡುಹಿಡಿಯಬೇಕಾದರೆ APAAR ID ಅತಿ ಮುಖ್ಯವಾದದ್ದು. APAAR ID will be useful for monitoring the dropout students and mainstreaming them. APAAR IDಯಿಂದ ಏನಾಗುತ್ತೆ ಅಂದರೆ, ಶಾಲೆಯಿಂದ ಹೊರಗುಳಿದ ಮಕ್ಕಳ ಬಗ್ಗೆ ಮಾಹಿತಿ ನಮಗೆ ಸಿಗುತ್ತೆ ಮತ್ತು ಅವರನ್ನು ಶಾಲೆಗೆ ಮರುತರಲು ನಮಗೆ ಸಹಾಯ ಮಾಡುತ್ತೆ. APAAR ID will be gateway for accessing digital sorry diesel DigiLocker ecosystem, which will store digitally all achievements. ಮಗುವಿನ ಒಂದು ಸಾಧನೆಯನ್ನು ಡಿಜಿಟಲಿ ಒಂದು ನಾವು ಸೇವ್ ಮಾಡ್ತೀವಲ್ಲ, ಅದನ್ನು ಸೇವ್ ಮಾಡಿರೋ ಮಾಹಿತಿಯನ್ನು ನಾವು ಪಡಿಬೇಕಾದ್ರೆ APAAR ID ಅತಿ ಸಹಾಯಕ. Of students like exam results, holistic report card, health card, learning outcomes, besides other achievements of students, be it Olympiad, sports, skills training or any field. ಯಾವುದೇ ಮಗುವಿಗೆ ಸಂಬಂಧಪಟ್ಟಂತಹ ಒಂದು ಪ್ರಗತಿ ಮಾಹಿತಿಯನ್ನು ಪಡಿಬೇಕಾದ್ರೆ ನಾವು APAAR ID ನಮಗೆ ಅತಿ ಮುಖ್ಯವಾದದ್ದು. Students can use the credit score for their higher education or employment purpose in future. ಭವಿಷ್ಯದಲ್ಲಿ ಮಕ್ಕಳು ಉದ್ಯೋಗವನ್ನು ಪಡೆಯುವ ಸಲುವಾಗಿ ಮತ್ತು ಹೈಯರ್ ಎಜುಕೇಷನ್ ಪಡೆಯುವ ಸಲುವಾಗಿ ಮಕ್ಕಳು ಈ ಅಪಾರ್ ಐಡಿಯನ್ನು ಒಂದು ಕ್ರೆಡಿಟ್ ಸ್ಕೋರ್ ಸಲುವಾಗಿ ನಾವು ಅಪಾರ್ ಐಡಿಯನ್ನು ಮಕ್ಕಳು ಯೂಸ್ ಮಾಡಬಹುದು ಭವಿಷ್ಯದಲ್ಲಿ. ಅದಕ್ಕಾಗಿ APAAR ID ಅತಿ ಮುಖ್ಯವಾದದ್ದು. APAAR ID will also be used for multiple use cases. Example, APAAR ಐಡಿಯನ್ನು ಮತ್ತೆ ಎಲ್ಲೆಲ್ಲಿ ಬಳಸ್ಬೋದು ನಾವು? Entrance tests conducted by NTA. So NTA ಅವರು, ಅಂದರೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅವರು ಕಂಡಕ್ಟ್ ಮಾಡ್ತಕ್ಕಂಥ ಒಂದು ಎಕ್ಸಾಮ್ಸ್ಗಳಿವೆಯಲ್ಲ, ಆ ಎಕ್ಸಾಮ್ಸ್ಗಳಿಗೆ APAAR ID ಅತಿ ಯೂಸ್ಫುಲ್ ಆಗುತ್ತೆ. ಮತ್ತು ಎಲ್ಲೆಲ್ಲಿ ಇದು ಯೂಸ್ ಆಗುತ್ತೆ? ಅಡ್ಮಿಷನ್ಸ್ ಸಲುವಾಗಿ, ಸ್ಕಾಲರ್ಶಿಪ್ ಕೊಡಬೇಕಾದ್ರೆ ಅಲ್ಲಿ, ಆಮೇಲೆ ಟ್ರಾನ್ಸ್ಫರ್ ಆಫ್ ಗೌರ್ಮೆಂಟ್ ಬೆನಿಫಿಟ್, ಸರ್ಕಾರವು ಮಕ್ಕಳಿಗೆ ಏನೆಲ್ಲ ಸವಲತ್ತುಗಳನ್ನು ಕೊಡ್ತಾ ಇದೆ ಅದಕ್ಕೆ, ಮತ್ತು ಇಶ್ಯೂ ಆಫ್ ಅವಾರ್ಡ್ಸ್, ಮಕ್ಕಳಿಗೆ ಅವಾರ್ಡ್ಸನ್ನು ಕೊಡಬೇಕಾದ್ರೆ ಮತ್ತು ಒಂದು ರಿಕಗ್ನಿಷನನ್ನು ಮಾಡಬೇಕಾದ್ರೆ ಇತ್ಯಾದಿಗಳಿಗೂ ಕೂಡ APAAR ID ಅತಿ ಮುಖ್ಯವಾದದ್ದು. Okay, for student, teachers and others uses. APAAR ID ಶಿಕ್ಷಕರಿಗೂ ಕೂಡ ಮತ್ತು ಮಕ್ಕಳಿಗೂ ಕೂಡ ಮತ್ತು ಶಾಲೆಗೂ ಕೂಡ ಅತಿ ಮುಖ್ಯವಾದದ್ದು. ಸೊ ಇಲ್ಲಿ ನಾನು ಕ್ರೋಮಲ್ಲಿ ಸರ್ಚ್ ಮಾಡಿದ್ದೇನೆ, ಅಪಾರ್ನ ಫುಲ್ ಫಾರ್ಮ್ ಏನು ಅಂತಂದಾಗ ಇಲ್ಲಿ ನೋಡಿ. So which stands for Automated Permanent Academic Account Registry. APAAR ಅಂದರೆ Automated Permanent Academic Account Registry. So ಇದು ಏನಾಗಿದೆ? Is a specialized identification system designed for all students in India. This initiative is part of the One Nation One Student ID program launched by the government, aligning with the new National Education Policy 2020. So ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಅಡಿಯಲ್ಲಿ ಇದು One Nation One Student ಐಡಿಯ ಒಂದು ಪ್ರೋಗ್ರಾಮ್ನಲ್ಲಿ ಬರ್ತಕ್ಕಂಥ ಒಂದು ID generation program ಆಗಿದೆ. So the full form of APAAR ID is Automated Permanent Academic Account Registry. ಪ್ರಿಯ ಶಿಕ್ಷಕರೇ, ಇನ್ನೊಂದು ವಿಷಯ, APAAR ID generate ಮಾಡಬೇಕಾದ್ರೆ ಬಹಳಷ್ಟು ಸಮಸ್ಯೆ ಬರ್ತಾ ಇದೆ. ಸಮಸ್ಯೆ ಯಾಕೆ ಬರ್ತಾ ಇದೆ ಅಂತಂದರೆ, APAAR ID create ಮಾಡಬೇಕಾದ್ರೆ ಫಸ್ಟು ಪ್ರತಿಯೊಂದು ಮಗುವಿನ GP, general profile, EP, educational profile, FP, facility profile ಇವೆಲ್ಲವುಗಳನ್ನು ನಾವು ಸಬ್ಮಿಟ್ ಮಾಡಬೇಕು ಮತ್ತು ಫೈನಲ್ ಬಟನನ್ನು ಒತ್ತಬೇಕಾಗುತ್ತೆ. ಆಮೇಲೆ ಮಗುವಿನ ಆಧಾರ್ ಕಾರ್ಡ್ ವೆರಿಫೈ ಆಗಬೇಕಾಗುತ್ತೆ. ಅಂದರೆ GP, EP, FP ಇವೆಲ್ಲವೂ ಸಬ್ಮಿಟ್ ಆಗಬೇಕು, ಫೈನಲೈಸ್ ಬಟನ್ ಒತ್ತಬೇಕು, ಆಮೇಲೆ ಮಗುವಿನ ಆಧಾರ್ ಕಾರ್ಡ್ ವೆರಿಫೈ ಆಗಬೇಕು. ಇಷ್ಟೆಲ್ಲ ಆದಮೇಲೆ ಮಾತ್ರ ಮಗುವಿನ APAAR ID create ಆಗುತ್ತೆ. ಇನ್ನೊಂದು ವಿಷಯ, ಮಗುವಿನ APAAR ID create ಮಾಡಬೇಕಾದ್ರೆ ಪೋಷಕರ ಒಪ್ಪಿಗೆ ಪತ್ರ ಬೇಕು ಮತ್ತು ಪೋಷಕರ ಆಧಾರ್ ಕಾರ್ಡ್ ನಂಬರ್ ಬೇಕು. May be father, may be mother or guardian. Okay, so ಇಷ್ಟೆಲ್ಲ ಒಂದು ಮಹತ್ವದ ವಿಷಯಗಳನ್ನು ನಾವು APAAR ID ಬಗ್ಗೆ ತಿಳ್ಕೊಳ್ಬೇಕು. So I request everyone, please subscribe my channel without fail and share to other groups. This is a very important video that I have been sending before all the audience. Thank you one and all.